ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೇವಸ್ಥಾನ, ಕಟ್ಟು ಸುಳ್ಸೆ, ಹೆಮ್ಮಾಡಿ, kundapura ತಾಲೂಕು. ದಿನಾಂಕ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಮಧ್ಯಾಹ್ನ ಗಂಟೆ ಮೂರು ಮೂವತ್ತಕ್ಕೆ ಹೆಮ್ಮಾಡಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ಮಹಾಗಂಟೆಯ ಪುರಮೆರವಣಿಗೆ ಜರುಗಲಿದ್ದು, ತದನಂತರದಲ್ಲಿ ಸ್ವಾಗತ ಪೂಜೆ ಜರುಗಲಿದೆ. ರಾತ್ರಿ ಗಂಟೆ ಎಂಟು ಮೂವತ್ತರಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿದ್ದು, ಈ ಒಂದು ಅನ್ನ ಸಂತರ್ಪಣೆಯ ಸೇವಾಕರ್ತರು ದಿವಂಗತ ಬಚ್ಚಿ ಲಕ್ಷ್ಮಣ ಮೊಗವೀರ ಸ್ಮರಣಾರ್ಥ ಇವರ ಮಕ್ಕಳು ಮೊಮ್ಮಕ್ಕಳು ಮೂಡೈನ ಮನೆ ಕಟ್ಟು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಕುಮಾರಿ ದೀಕ್ಷಾ ಶಿವಾನಂದ್ ಹಾಗೂ ಬಳಗದವರಿಂದ ಭಕ್ತಿಲಹರಿ ಕಾರ್ಯಕ್ರಮ ಜರುಗಲಿದ್ದು, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟು ಹಾಗೂ ಸ್ಥಳೀಯ ಅಂಗನವಾಡಿ ಪುಟಾಣಿಗಳಿಂದ, ತದನಂತರದಲ್ಲಿ ಕಟ್ಟು ಸುಳ್ಸೆಯ ಪ್ರತಿಭೆಗಳಿಂದ ನೃತ್ಯ ವೈಭವ ಕಾರ್ಯಕ್ರಮ ಜರುಗಲಿದೆ. ರಾತ್ರಿ ಗಂಟೆ ಹತ್ತರಿಂದ manu handadi ಮತ್ತು ತಂಡದವರಿಂದ ಈ ವರ್ಷದ ಹೊಸ ಕಥಾಹಂದರದ ನಗೆ ಹಬ್ಬ ಕಾರ್ಯಕ್ರಮ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಅರ್ಚಕರು ಮತ್ತು ಕಟ್ಟು ಸುಳ್ಸೆ ಗ್ರಾಮಸ್ಥರು, ಕಟ್ಟು ಫ್ರೆಂಡ್ಸ್ ಕಟ್ಟು.